ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ BNN Kannada, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್. ಬೀದರ್ ಜಿಲ್ಲೆ ಬಸವಕಲ್ಯಾಣದಲ್ಲಿ ಇಂದು ಬೆಳಗಿನ ಜಾವದಿಂದಲೇ ಪವಿತ್ರತೆ ಹಾಗೂ ಭಕ್ತಿಯ ವಾತಾವರಣ ನಿರ್ಮಾಣಗೊಂಡಿತು. ಬಕ್ರೀದ್ ಹಬ್ಬದ ಪ್ರಯುಕ್ತ ತಾಲೂಕಿನ ನಾನಾ ಭಾಗಗಳಿಂದ ಬಂದ ಸಹಸ್ರಾರು ಮುಸ್ಲಿಂ ಬಾಂಧವರು ನಗರದ ಮುಖ್ಯ ಈದ್ಗಾ ಮೈದಾನದಲ್ಲಿ ಸೇರಿ ಏಕಕಾಲದಲ್ಲಿ ನಮಾಜ್ ಪಠಿಸಿದರು.
ಬಕ್ರೀದ್ ಹಬ್ಬವು ತ್ಯಾಗದ, ಶಾಂತಿಯ ಹಾಗೂ ಬಾಂಧವ್ಯದ ಹಬ್ಬ. ಈ ದಿನದ ಮಹತ್ವವನ್ನು ಮರೆಯದ ಮುಸ್ಲಿಂ ಸಮುದಾಯ ತಮ್ಮ ಕುಟುಂಬದೊಂದಿಗೆ ಆಗಮಿಸಿ ಪವಿತ್ರ ಈದ್ಗಾ ಮೈದಾನದಲ್ಲಿ ಒಂದೇ ಧ್ವನಿಯಲ್ಲಿ ಉದ್ಘೋಷವಾದ ಅಲ್ಲಾಹು ಅಕ್ಬರ್ ಶಬ್ದದಿಂದ ಆಕಾಶ ತುಂಬಿದ್ದು, ಶಾಂತಿಯ ಒಡನಾಟಕ್ಕೆ ಮನಸ್ಸು ಮರಳುಗೊಂಡಿತ್ತು. ಇದರಲ್ಲಿ ಪುರುಷರು, ಮಕ್ಕಳು, ಹಿರಿಯರು ಭಾಗವಹಿಸಿದ್ದು ವಿಭಿನ್ನ ನೋಟಗಳೊಂದಿಗೆ ಒಂದು ಭಾವೈಕ್ಯತೆಯ ಚಿತ್ರಣ ನೀಡಿತು.
الله أكبر ولله الحمد. الله أكبر، الله أكبر. لا إله إلا الله والله أكبر. الله أكبر ولله الحمد.
ಭದ್ರತಾ ದೃಷ್ಟಿಯಿಂದ ಪೊಲೀಸ್ ಇಲಾಖೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಂಡಿದ್ದು, ಸ್ಥಳೀಯ ನಾಯಕರು ಕಾರ್ಯಕ್ರಮದಲ್ಲಿ ಶಾಂತಿಯ ಸಂದೇಶ ನೀಡಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಕೆಲವರು ತಮ್ಮ ಭಾವನೆ ಹಂಚಿಕೊಳ್ಳುತ್ತಾ, ಇದು ಕೇವಲ ನಮಾಜ್ ಅಲ್ಲ, ಇದು ಮಾನವಿಕತೆಯ ಪ್ರಾರ್ಥನೆ ಎಂದರು.
ನಾನು ಮೊಹಮ್ಮದ್ ರೈಸುದ್ದೀನ್, ಸಮಸ್ತ ಬಸವ ಕಲ್ಯಾಣ ಜನತೆಗೆ ಬಕ್ರೀದ್ ಈದ್ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಕಾಮನೆ.
ಇದೊಂದು ಧರ್ಮಾಧಾರಿತ ಹಬ್ಬ ಮಾತ್ರವಲ್ಲ, ಇದು ಭಾವೈಕ್ಯತೆ, ಸಹಬಾಳ್ವೆ ಮತ್ತು ತ್ಯಾಗದ ಸಂದೇಶವನ್ನು ಸಾರುವ ಪವಿತ್ರ ಹಬ್ಬ.
ಈ ದಿನ ಬಸವಕಲ್ಯಾಣ ಈದ್ಗಾ ವತಿಯಿಂದ ನಮ್ದು ಸಂದೇಶ ಇದೆ. ಈದ್ ಶುಭಾಶಯಗಳು. ಈದುಲ್ ಜುಹಾ ಇದು ಬಹಳ ಪ್ರೀತಿಯಿಂದ ಈದ್ ಇದು 4000 ವರ್ಷ ಹಿಂದ ಇದು ಈದ್ ಸೆಲೆಬ್ರೇಟ್ ಮಾಡ್ತಾನೆ. ಇವತ್ತು ಬಸವಕಲ್ಯಾಣ್ ಶಾಂತಿ ಇರಬೇಕು, ಪ್ರೀತಿಯಿಂದ ಇರಬೇಕು, ಸಹೋದರದಲ್ಲಿ ಇರಬೇಕು. ನಮ್ದು ಉದ್ದೇಶ ಏನಿದೆ, ಇದು ಬಹಳ ಪ್ರೀತಿಯಿಂದ ಉಲ್ಲಾಸದಿಂದ ನಾನು ಇದು ಸೆಲೆಬ್ರೇಟ್ ಮಾಡ್ತೇನೆ. ಇವತ್ತು ಜನ ಬಸವಕಲ್ಯಾಣ್ ಡೆವಲಪ್ ಆಗ್ಬೇಕು, ಶಾಂತಿ ಇರ್ಬೇಕು, ಎಲ್ಲಾ ಜನರ ಸಹಾಯ ಆಗ್ಬೇಕು, ಇದು ಭಾಯಿಚಾರ ಇರ್ಬೇಕು. ಇದು ಬಹಳ ಪ್ರೀತಿಯಿಂದ ನಮ್ದು ಈದ್ಗಾ ವತಿಯಿಂದ ಈದ್ ಸಂದೇಶ ಇದೆ, ಎಲ್ಲ ಶುಭಾಶಯಗಳು ಇದೆ, ಎಲ್ಲ ಹೆಲ್ತ್, ಒಳ್ಳೆ ಹೆಲ್ತ್ ಇರ್ಬೇಕು, ಒಳ್ಳೆ ಸ್ವಸ್ಥ ಇರ್ಬೇಕು. ಇದು ನಮ್ದು ಬಸವಕಲ್ಯಾಣ್ ಸ್ವಸ್ಥ ಇರ್ಬೇಕು.
ಈ ಬಕ್ರೀದ್ ಹಬ್ಬ ನಿಮಗೆ, ನಿಮ್ಮ ಕುಟುಂಬಕ್ಕೆ ನಂಬಿಕೆಯ ಬೆಳಕು ತರಲಿ. ನೋಡಿ, ಮೆಚ್ಚಿ, ಬೆಂಬಲಿಸಿ BNN Kannada.